ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಮೂರು ಗುಣಗಳನ್ನು ಅಥವಾ ಮೂರು ಶಕ್ತಿಗಳನ್ನು ಹೊಂದಿರ್ತಾನೆ. ಅವುಗಳು ಯಾವುದು ಅಂತಂದರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಅಂತ ಹೇಳಿ. ಆ ಮೂರನ್ನು will power, power of love and wisdom ಮತ್ತು ಕ್ರಿಯೇಟಿವ್ ಪವರ್ ಅಂತ ಕರೀತಾರೆ. ಆದರೆ ಈ ಮೂರು ಗುಣಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಮ ಪ್ರಮಾಣದಲ್ಲಿರೋದಿಲ್ಲ. ಅಂದರೆ ಒಂದು ಪ್ರಧಾನವಾಗಿರುತ್ತೆ ಹೆಚ್ಚಾಗಿ, ಇನ್ನು ಉಳಿದ ಎರಡು ಗೌಣವಾಗಿ ಇರ್ತವೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ. ಸಮಾಜ ನಮ್ಮಲ್ಲಿ ಯಾವುದು ಪ್ರಮುಖವಾಗಿ ಹೆಚ್ಚಾಗಿ ಆ ಮೂರರಲ್ಲಿ ಶಕ್ತಿ ಇರುತ್ತೋ ಅದರ ಮೂಲಕ ಗುರುತಿಸುತ್ತೆ. ಅಂದರೆ ನಮ್ಮ ಸುತ್ತಲಿನ ಜನ ನಮ್ಮನ್ನು ಅದರ ಮೂಲಕ ಗುರುತಿಸ್ತಾರೆ. ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥ ವ್ಯಕ್ತಿಯಾಗಿದ್ದರೆ ಅಂಥ ವ್ಯಕ್ತಿ ಹೇಗಿರ್ತಾನೆ ಅಂತಂದರೆ, ಅವನು ಏಕಾಂಗಿಯಾಗಿ ಕೆಲಸವನ್ನು ಪ್ರಾರಂಭ ಮಾಡುವಂಥ ಸಾಮರ್ಥ್ಯ ಉಳ್ಳವನಾಗಿರ್ತಾನೆ. ಜೊತೆಗೆ ಅವನಿಗೆ ಧೈರ್ಯ ಇರುತ್ತೆ. ಯೋಜನೆಗಳಿಲ್ಲದೆ ಯಾವುದಾದ್ರೂ ಒಂದು ಕೆಲಸವನ್ನು ತನಗೆ ಇಚ್ಛೆ ಬಂದಂಥದ್ದನ್ನು ಪ್ರಾರಂಭ ಮಾಡ್ತಾನೆ. ಅದನ್ನು ಉಳಿದವರು ಅರ್ಥ ಮಾಡಿಕೊಂಡು ಆಮೇಲೆ ಸಹಕಾರ ಕೊಡಬಹುದು. ಈಗ ಮಹಾತ್ಮ ಗಾಂಧೀಜಿಯವರು ಈ ರೀತಿ ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥ ವ್ಯಕ್ತಿಯಾಗಿದ್ದರು. ಅವರು ಏಕಾಂಗಿಯಾಗಿ ಒಂದು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡಿದ್ರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗಲೇ. ಆಮೇಲೆ ಅದು ಭಾರತಕ್ಕೆ ಅವರು ಬಂದಾಗ ಅದರ ಅನುಭವದಿಂದ ಇಲ್ಲಿ ಪ್ರಾರಂಭ ಮಾಡಿದ್ರು. ಆಗ ಭಾರತೀಯರು ಅವರನ್ನು ಬೆಂಬಲಿಸಿ ಅನಂತರ ಸ್ವಾತಂತ್ರ್ಯ ಹೋರಾಟ ಇದೆಲ್ಲ ನಡೆದಿದ್ದು ಇತಿಹಾಸ. ಇಂಥ ವ್ಯಕ್ತಿತ್ವ ಇಚ್ಛಾಶಕ್ತಿಯುಳ್ಳ ವ್ಯಕ್ತಿಯಾಗಿರುತ್ತೆ. ಅವನಲ್ಲಿ ಹಠಮಾರಿತನ ಅನ್ನೋ ರೀತಿ ಕಾಣ್ತಾ ಇರುತ್ತೆ ಇಚ್ಛಾಶಕ್ತಿ ಅನ್ನುವಂಥದ್ದು. ಬಾಲಕರಾಗಿದ್ದಾಗ ಅಂಥ ಇಚ್ಛಾಶಕ್ತಿಯುಳ್ಳ ವ್ಯಕ್ತಿ ಹಠಮಾರಿ ಹುಡುಗನಾಗಿರ್ತಾನೆ ಅಥವಾ ಹಠಮಾರಿಯಾದ ಹುಡುಗಿಯಾಗಿರ್ತಾಳೆ. ಆದರೆ ಪೋಷಕರು ಅದನ್ನು ಅರ್ಥ ಮಾಡಿಕೊಳ್ಳದೆ ಹಠ ಮಾಡೋದನ್ನು ಏನಾದರೂ ಮಾಡಿ ನಿಯಂತ್ರಣಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅಂಥ ವ್ಯಕ್ತಿ ಇಚ್ಛಾಶಕ್ತಿ ಪ್ರಧಾನವಾಗಿರೋನು ಅಂತ ಅರ್ಥ ಮಾಡ್ಕೋಬೇಕು. ಈಗ ಮಹಾಭಾರತದಲ್ಲಿ ನೋಡಿದ್ರೆ ಭೀಷ್ಮ ಅಂಥ ಇಚ್ಛಾಶಕ್ತಿಯುಳ್ಳ ಮನುಷ್ಯನಾಗಿದ್ದ. ಹಾಗೆಯೇ ಎರಡನೆಯ ಒಂದು ಶಕ್ತಿ ಅದು ಜ್ಞಾನ ಮತ್ತು ಪ್ರೇಮ ಅನ್ನುವಂಥದ್ದಿರೋದು. ಅದರ ಒಂದು ಶಕ್ತಿ ಜಾಸ್ತಿ ಇರುವಂಥ ವ್ಯಕ್ತಿ ಹೇಗಿರ್ತಾನೆ ಅಂತಂದರೆ ಪ್ರೇಮಪೂರ್ಣನಾಗಿರ್ತಾನೆ. ಅವನು ಪ್ರೇಮದಿಂದ ಎಲ್ಲರೊಂದಿಗೆ ಸಹಕರಿಸಿಕೊಂಡು ಎಲ್ಲರಿಗೂ ಅರ್ಥ ಮಾಡಿಸಿ ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಸಾಧನೆ ಮಾಡುವಂಥವನಾಗಿರ್ತಾನೆ. ಶ್ರೀಕೃಷ್ಣನನ್ನು ನಾವು ನೋಡಬಹುದು ಮಹಾಭಾರತದಲ್ಲಿ. ಈ ಒಂದು ಎರಡನೆಯ ಶಕ್ತಿ ಪ್ರಧಾನವಾಗಿರುವಂಥವನು, ಜ್ಞಾನ ಮತ್ತು ಪ್ರೇಮ ಅನ್ನುವಂಥದ್ದು. ಜ್ಞಾನ ಅಂತಂದಾಗ ಅಲ್ಲಿ ಗೀತೆಯನ್ನು ಬೋಧಿಸಿರೋದ್ರಲ್ಲಿ ನಮಗೆ ಗೊತ್ತಾಗುತ್ತೆ, ಮತ್ತು ಪ್ರೇಮಪೂರ್ಣನಾದ ವ್ಯಕ್ತಿ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಾಗಿದೆ. ಇದೇ ರೀತಿ ಬುದ್ಧ ಕೂಡ ಈ ಎರಡನೆಯ ಶಕ್ತಿ ಜಾಸ್ತಿ ಇರುವಂಥ ವ್ಯಕ್ತಿ ಆಗಿದ್ದದ್ದು ಸಿದ್ಧಾರ್ಥ ಬುದ್ಧನಾದ ನಂತರ ಜ್ಞಾನಶಕ್ತಿ. ಹಾಗೆ ನಾವು ಮೂರನೇದನ್ನು ನೋಡಿದಾಗ ಕ್ರಿಯಾಶಕ್ತಿ ಜಾಸ್ತಿ ಇರುವಂಥ ವ್ಯಕ್ತಿಗಳನ್ನು ನೋಡ್ತೀವಿ. ಈ ಕ್ರಿಯಾಶಕ್ತಿ ಅನ್ನುವಂಥದ್ದು ಇದ್ದರೆ ಒಂದು ಸೃಷ್ಟ್ಯಾತ್ಮಕ ಶಕ್ತಿ ಆಗಿರುತ್ತೆ, ಸೃಜನಾತ್ಮಕವಾದ ಚಟುವಟಿಕೆ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ, ಬುದ್ಧಿ ಜಾಸ್ತಿ ಇರುವಂಥ ವ್ಯಕ್ತಿಗಳಾಗಿರ್ತಾರೆ. ಆದರೆ ಇವರಿಗೆ ಯಾವುದರ ಮೇಲೆ ಏಕಾಗ್ರತೆ ಮಾಡಬೇಕು ಅನ್ನೋದು ಕಷ್ಟವಾಗಿರುತ್ತೆ, ಚಂಚಲವಾಗಿರುತ್ತೆ, ಬುದ್ಧಿವಂತರಾಗಿದ್ದರೂ ಕೂಡ. ಈ ರೀತಿ ಮೂರು ರೀತಿಯ ಒಂದು ಜನರನ್ನು ನಾವು ಪ್ರಪಂಚದಲ್ಲಿ ನೋಡ್ತಾ ಇರ್ತೀವಿ. ಈ ಮೂರು ಗುಣಗಳು ಎಲ್ಲಿಂದ ಬಂತು ನಮಗೆಲ್ಲ ಮಾನವರಿಗೆ ಅಂತಂದರೆ ತ್ರಿಮೂರ್ತಿಗಳಿಂದ ಬಂದಿರುವಂಥದ್ದು. ಅಂದರೆ ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥವರು ಶಿವನ ಅಂಶವನ್ನು ಉಳ್ಳವರಾಗಿರ್ತಾರೆ. ಹಾಗೆಯೇ ಜ್ಞಾನ ಮತ್ತು ಪ್ರೇಮ ಶಕ್ತಿ ಉಳ್ಳವರಾಗಿವರು ವಿಷ್ಣುವಿನ ಅಂಶದಿಂದ ಬಂದಿರುವಂಥವರು. ಇನ್ನು ಮೂರನೆಯ ಕ್ರಿಯಾಶಕ್ತಿಯುಳ್ಳವರು ಬ್ರಹ್ಮಶಕ್ತಿಯನ್ನು ಹೆಚ್ಚಾಗಿ ವ್ಯಕ್ತಪಡಿಸುವಂಥವರು. ಬಹುಶಃ ಪ್ರಪಂಚದಲ್ಲಿ ನಾವು ಸಮಾಜದಲ್ಲಿ ನಮ್ಮ ಸುತ್ತಲೂ ನೋಡ್ತಾ ಇರೋರು ಈ ಮೂರನೇ ಶಕ್ತಿಯನ್ನು ಹೆಚ್ಚಾಗಿ ಉಳ್ಳವರೇ ಆಗಿದ್ದಾರೆ ಅಂತ ಕಾಣುತ್ತೆ, ಬ್ರಹ್ಮಶಕ್ತಿ ಹೆಚ್ಚಾಗಿರೋರು. ಅದಕ್ಕೆ ಸೃಷ್ಟಿಕರ್ತನ ಥರ ಒಂದು ಸೃಷ್ಟಿಯನ್ನು ಮಾಡೋದರಲ್ಲಿ ತೊಡಗಿರ್ತಾರೆ. ಅಂದರೆ ಆಸ್ತಿಯನ್ನಾಗಲಿ, ಮನೆ ಮಠಗಳು ಇತ್ಯಾದಿ, ಸಂಪತ್ತು ಇವುಗಳನ್ನು ಸೃಷ್ಟಿ ಮಾಡೋದರಲ್ಲಿ ಅದರಲ್ಲಿ ಸ್ಪರ್ಧೆ ಇದೆ. ಈ ರೀತಿ ನಾವು ಮೂರು ರೀತಿಯ ಗುಣಗಳು ನಮ್ಮ ಮನುಷ್ಯರಲ್ಲಿ ವ್ಯಕ್ತವಾಗ್ತಾ ಇದೆ ಅನ್ನೋದನ್ನು ನಾವೆಲ್ಲರೂ ನೋಡಬಹುದು.